ಹಾರೋಗೇರಿಯ the excellent ಶಾಲಾ ಆವರಣದಲ್ಲಿ ಬೆಳಗಾವಿ ಜಿಲ್ಲಾ ಖಾಸಗಿ ಶಾಲೆಗಳ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆ ಹಾಗೂ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನೆರವೇರಿತು. ಶಿಕ್ಷಕರು ತಮ್ಮ ಜವಾಬ್ದಾರಿ ಅರಿತು ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಆಸಕ್ತಿಗಳಿಗೆ ಅನುಗುಣವಾಗಿ ಪ್ರಾಮಾಣಿಕವಾಗಿ ಶಿಕ್ಷಣ ನೀಡಬೇಕು ಎಂದು ಇಂಚಗೇರಿ ಸಂಪ್ರದಾಯದ ಆಧ್ಯಾತ್ಮಿಕ ಗುರುಗಳಾದ ಶಶಿಕಾಂತ ಪಡಸಲಗಿ ಆಶೀರ್ವಚನ ನೀಡಿದ್ದಾರೆ. ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ the excellent ಶಾಲಾ ಆವರಣದಲ್ಲಿ ಬೆಳಗಾವಿ ಜಿಲ್ಲಾ ಖಾಸಗಿ ಶಾಲೆಗಳ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆ ಬಸಪ್ಪ ಕಶೆಟ್ಟಿ ವಹಿಸಿ ಸರಸ್ವತಿ ಮಾತೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ವಿವಿಧ ಶಾಲೆಗಳಿಂದ ಗುರುಶ್ರೇಷ್ಠ ಪ್ರಶಸ್ತಿಗೆ ಆಯ್ಕೆಯಾದ 18 ಜನ ಶಿಕ್ಷಕರಿಗೆ ಪೂಜ್ಯರು, ಅಧ್ಯಕ್ಷರು ಹಾಗೂ ಅತಿಥಿಗಳು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ನಾರಾಯಣ ಕಾರಜೋಳ, ಕಾರ್ಯದರ್ಶಿ ಅನಂತರಾವ ಜೋಶಿ, ಖಜಾಂಚಿ ಸುರೇಶ ಬಿದರಿ, ಸದಸ್ಯರಾದ ಶ್ರೀಶೈಲ ಇಂಚಗೇರಿ, ಅರುಣಾ ಮಾಳಿ, ಮುತ್ತಪ್ಪ ಬಡಿಗೇರ, ಲಕ್ಕಪ್ಪ ಕಶೆಟ್ಟಿ, ರಾಜ್ಕುಮಾರ ದಳವಾಯಿ ಉಪಸ್ಥಿತರಿದ್ದರು. ಸುನೀಲ ಕಬ್ಬೂರು ನಿರೂಪಿಸಿ ವಂದಿಸಿದ್ದಾರೆ. ಪ್ರತಿನಿಧಿ ಮಹದೇವ ಕಾಂಬಳೆ, ರಾಯಬಾಗ.
ಧರ್ಮ, ಜಾತಿ, ಮತ, ಪಂಥ, ಪಕ್ಷಗಳ ಭೇದವಿಲ್ಲದೆ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ತಾ ಸಮಾನವಾಗಿ ಸಾಮರಸ್ಯದಿಂದ ಯಾರ ಜ್ಞಾನ ಬೋಧನೆ ಮಾಡ್ತಾರಲ್ಲ ಅವ್ರಿಗೆ ಶಿಕ್ಷಕ ಅಂತ ಕರಿಬೇಕಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ ಮಾತಿದು. ಎಷ್ಟು ಸಮಾನವಾಗಿರ್ತಕ್ಕಂಥದ್ದು. ಹಂಗಾರೆ ಇಲ್ಲಿ ಸಂಘಟನೆಯನ್ನ ಮಾಡ್ಕೊಂಡ್ರು, ಅವ್ರು ಸಂಘವನ್ನ ತಯಾರು ಮಾಡ್ಕೊಂಡ್ರು. ಸಂಘದೊಳಗೆ ಏನು ಬರಬಾರ್ದು ಅಂತಂದ್ರ ಜಾತಿ, ಮತ, ಮೇಲು ಕೀಳು ಯಾವುದು ಬರಬಾರ್ದು ಅಂತ ಹೇಳ್ತಾರೆ. ತಾವೆಲ್ಲ ಸಾಯಿಬಾಬಾ ನೆನೆಸ್ಕೊಂಡ್ರಲ್ಲ, ಸಾಯಿಬಾಬಾ ಹೋಗ್ಬೇಕಂತೇಳಿ. ಸಾಯಿಬಾಬಾ ನಿಂತಿದ್ರು ಜೀವಂತಿದ್ದಂತ ಸಂದರ್ಭದೊಳಗೆ ಲಕ್ಷಾಂತರ ಜನ ನಿಂತಿದ್ರು. ಶ್ರೀಮಂತರೆಲ್ಲ ಅಕ್ಕಿ ತಗೊಂಡು ಬಂದು ನಿಂತಿದ್ರು. ನಮ್ಮ ಅಕ್ಕಿ ಹಾಕ್ಬೇಕ್ರಿ ಪ್ರಸಾದಕ್ಕ, ನಮ್ಮ ಅಕ್ಕಿ ಹಾಕ್ಬೇಕ್ರಿ ಅಂತಂದಾಗ ಸಾಯಿ.